ರಾಜ್ಯಾಧ್ಯಕ್ಷರು ಯುವ ಜೆಡಿಯು ಕರ್ನಾಟಕ ಹಾಗೂ ಆಗ್ನೇಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ಡಾ. ನಾಗರಾಜ್ ಕೆ ಜೆಡಿಯು ಪಕ್ಷದ ವತಿಯಿಂದ ಮಾಲೂರಿನ ಮಾರುತಿ ಬಡಾವಣೆಯ ಶ್ರೀ ಸಾಯಿ ಹಾಸ್ಪಿಟಲ್ ಹತ್ತಿರ ಮುಂಬರುವ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆಯ ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡಿಸಲು ಚುನಾವಣಾ ಆಯೋಗ ಪ್ರಕಟಣೆ ಹೊರಡಿಸಿದ್ದು, ಅದರ ಸಲುವಾಗಿ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿ ಮಾತನಾಡಿದರು. ಕರ್ನಾಟಕದ ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಕ ಕ್ಷೇತ್ರ ಮತ್ತು ಪದವೀಧರರ ಕ್ಷೇತ್ರದ ಚುನಾವಣೆ ಜೂನ್ ತಿಂಗಳಲ್ಲಿ ನಡೆಯಲಿದೆ. ಅದರಲ್ಲಿ ಆಗ್ನೇಯ ಪದವೀಧರರ ಕ್ಷೇತ್ರದ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಈ ಐದು ಜಿಲ್ಲೆಗಳ ಒಳಪಟ್ಟಂತೆ ಎಲ್ಲ ತಾಲೂಕುಗಳನ್ನು ಒಳಗೊಂಡು ದಾವಣಗೆರೆ ಜಿಲ್ಲೆಯ ಮೂರು ತಾಲೂಕು ಮಾತ್ರ ಒಳಗೊಂಡಂತೆ ಶಿಕ್ಷಕರ ಕ್ಷೇತ್ರಕ್ಕೆ 2 ವರ್ಷಗಳ ಹಿಂದೆ ಚುನಾವಣೆ ನಡೆದಿದೆ. ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ ಈಗ ನಡೆಯಲಿದ್ದು, ಈ ಪದವೀಧರ ಕ್ಷೇತ್ರಕ್ಕೆ ನೋಂದಣಿಗೆ ಚುನಾವಣೆ ಆಯೋಗ ಅವಕಾಶ ನೀಡಿದ್ದು, ಇದಕ್ಕೆ ಭಾರತ ಸರ್ಕಾರದ ಮಾನ್ಯತೆ ಪಡೆದ ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಪಡೆದಿರಬೇಕು. BA, BCom, MBBS, BDS, BUM, SBS, MS, BEBS, CBSE, lab, BCA ಎನ್ನುವರಿಗೆ ಅವಕಾಶವಿದ್ದು, 1-11-2025ಕ್ಕೆ ಕಾನ್ವಿಕೇಶನ್ ಪಡೆದು 3 ವರ್ಷ ಮುಗಿದಿರಬೇಕು. ನಮೂನೆ 18 ಅರ್ಜಿಯಲ್ಲಿ ಎರಡು passport, Aadhaar card, ID card ಜೊತೆ ತುಂಬಿ ನೀಡಬೇಕು. ಕಾನ್ವಿಕೇಶನ್ ಇಲ್ಲದಿದ್ದರೆ 6 ಸೆಮಿಸ್ಟರ್ ಅಂಕಪಟ್ಟಿಯಲ್ಲಿ ಅಟೆಸ್ಟೆಡ್ ಲಗತ್ತಿಸಬೇಕು. ಈ ಪ್ರಕ್ರಿಯೆ ಈ ದಿನದಿಂದ ನೀಡಲು ಅವಕಾಶವಿದೆ. ನನ್ನನ್ನು ಜೆಡಿಯು ಪಕ್ಷದಲ್ಲಿ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ರಾಜ್ಯಾಧ್ಯಕ್ಷರಾದ ಮಹಿಮಾ ಪಾಟೀಲ್ ರವರು ಘೋಷಿಸಲಾಗಿದೆ. ಸುಮಾರು 11 ತಿಂಗಳಿಂದ ಜಿಲ್ಲಾ ಆಗ್ನೇಯ ಪದವೀಧರರ ಕ್ಷೇತ್ರದ ಜಿಲ್ಲಾವಾರು, ತಾಲೂಕುವಾರು ಸಂಘಟನೆ ಮಾಡಿ, ಪತ್ರಿಕಾಗೋಷ್ಠಿ ಮಾಡಿ, ಪದವೀಧರರನ್ನ ಭೇಟಿ ಮಾಡಿ ಅರಿವು ಮೂಡಿಸಲಾಗಿದೆ. ಆಯಾ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಪದವೀಧರರು ಈ ಕ್ಷೇತ್ರದ ತಾಲೂಕು ಕಚೇರಿಯ ಚುನಾವಣೆ ಶಾಖೆಯಲ್ಲಿ ನಮೂನೆ 18 ಅರ್ಜಿಯನ್ನು ಭರ್ತಿ ಮಾಡಿ ನೀಡಬಹುದು ಹಾಗೂ ಹಳೆಯ ಪದವೀಧರರು ಚುನಾಯಿತರಾಗಿದ್ದರು ಅವರು ಸಹ ಮತ್ತೆ ಅರ್ಜಿಯನ್ನು ಭರ್ತಿ ಮಾಡಿ ನೀಡಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಯು ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಶಾಂತಕುಮಾರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ರಂಗನಾಥ್, ರಾಜ್ಯ ಯುವ ಘಟಕದ ಅಧ್ಯಕ್ಷ ಮೈನಾವತಿ, ಕೋಲಾರ ಜಿಲ್ಲೆಯ ಯುವ ಘಟಕ ನಾರಾಯಣಸ್ವಾಮಿಗೌಡ ಇನ್ನಿತರರು ಹಾಜರಿದ್ದರು.
ಇನ್ಫಾರ್ಮೇಶನ್ ಅಥವಾ ಅಪ್ಲಿಕೇಶನ್ಸ್ ಬೇಕಂದ್ರೆ ಮಾಲೂರಲ್ಲಿ ಈಗ ನಮ್ದು ಏನು ಶ್ರೀ ಸಾಯಿ ಹಾಸ್ಪಿಟಲ್ ಅಥವಾ ನಮ್ಮ ಹಳೆ ಶ್ರೀ ಸಾಯಿ ಹೆಲ್ತ್ ಕೇರ್ ಹಾಸ್ಪಿಟಲ್ ಮೇಲೆ, ಕಚೇರಿ ಮೇಲೆ ಅಪ್ಲಿಕೇಶನ್ಸ್ ಇರುತ್ತೆ. ಮತ್ತೆ ಅಲ್ಲಿ ನಿಮ್ಗೆ ಒಬ್ಬ ಸ್ವಾಗತಕಾರ ಇರ್ತಾರೆ. ಎನಿ ಟೈಮ್ ಬಂದು ಎಲ್ಲರೂ ಅಪ್ಲಿಕೇಶನ್ಸ್ ಅನ್ನ ತಗೋಬಹುದು. ಅದಿಲ್ಲಂದ್ರೆ ಸಹ ನಾನಿವತ್ತು ನಿಮಗೆ ನಂಬರ್ಗಳನ್ನು ಕೊಟ್ಟಿದ್ದೀನಿ. ಆ ನಂಬರ್ಗಳಿಗೆ ನೀವು ಫೋನ್ ಮಾಡಿದ್ದೆ ಆದ್ರೆ ನಿಮಗೆ ಸಾಫ್ಟ್ ಕಾಪಿಯನ್ನು ನಿಮ್ಗೆ ಅಲ್ಲೇ ಕಳಿಸ್ತೀವಿ. ಪ್ರತಿ ಜಿಲ್ಲೆಗೂ, ಪ್ರತಿ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಇರ್ತಾರೆ ಆ ಜಿಲ್ಲೆಯಲ್ಲಿ ನಾವೇನ್ ಮಾಡ್ತೀವಿ, ಸಾಫ್ಟ್ ಕಾಪಿಯನ್ನ ಕಳಿಸ್ತೀವಿ. ಆ ಸಾಫ್ಟ್ ಕಾಪಿಯನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಏನ್ ಮಾಡ್ಬೇಕು, ಪ್ರಿಂಟರ್ ತಗೊಂಡು ಆಯ್ಕೆ ಮಾಡಬೇಕು ಅನ್ನೋದು ಒಂದು ಸುತ್ತಿನ ಮಾತುಕತೆ ನಡೆದಿದೆ. ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸಂಜಯ್ ಜೈನ್ ಅವರು, ನಮ್ಮ ಕರ್ನಾಟಕದ ಉಸ್ತುವಾರಿಗಳಾಗಿರ್ತಕ್ಕಂಥ ಮನೀಶ್ ಕುಮಾರ್ ವರ್ಮಾ IAS ಅವರು ಮಾಜಿ ಜಿಲ್ಲಾಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳಾಗಿದ್ದರು ಬಿಹಾರ ಸರ್ಕಾರದಲ್ಲಿ. ಅವರು ಸಹ ಈಗ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕದ ಉಸ್ತುವಾರಿಗಳಾಗಿದ್ದಾರೆ. ಅವರ ಎಲ್ಲ ಜೊತೆಯಲ್ಲಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಡೆದಿದ್ದು, ರೀಸೆಂಟಿಗೂ ಸಹ ಜೆಡಿಯು ಪಕ್ಷದ, ಜೆಡಿಎಸ್ ಪಕ್ಷದ ಮುಖಂಡರು ಆಗಿರ್ತಕ್ಕಂಥ, ರಾಷ್ಟ್ರೀಯ ಅಧ್ಯಕ್ಷರಾದಂಥ, ನಮ್ಮ ರಾಜಕೀಯ ಭೀಷ್ಮರು ಆಗಿರ್ತಕ್ಕಂಥ HD Deve Gowda ಅಪ್ಪಾಜಿಯವರ ಹತ್ರ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಸಹ ಆಗಿದೆ, ಮಾತಾಡಿ ಬಂದಿದ್ದೀವಿ. ಜೊತೆಗೆ ನಡ್ಡವರ ಹತ್ರ ಸಹ ಮಾತಾಡಿ ನಮ್ಮ ಪಕ್ಷದ ಹಿರಿಯರು, ಕರ್ನಾಟಕದ ಮುಖಂಡರುಗಳಾಗಿರ್ತಕ್ಕಂಥ ವಿಜೇಂದ್ರ ಸರ್ ಅವ್ರಿಗೂ ಮತ್ತೆ ಆರ್ ಅಶೋಕ್ ಅವ್ರಿಗೂ ಲೆಟರ್ ಸಹ ಬರೆದಿದ್ದಾರೆ. ನಾವು ಅದೇ ರೀತಿ ಜೆಡಿಎಸ್ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ HD Kumaraswamy sir ಅವ್ರಿಗೆ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ನಾವು ಅತಿ ಶೀಘ್ರದಲ್ಲೇ ನಾವು ಒಂದು ನಿಯೋಗವನ್ನು ಭೇಟಿ ಮಾಡಿ ಇದರ ಒಂದು ಪ್ರಸ್ತಾಪವನ್ನು ಸಹ ನಾವು ಇಡ್ತೀವಿ. ಈಗಾಗಲೇ ನಾನು ನಿಮಗೆಲ್ಲ ಗೊತ್ತಿರೋ ಮಟ್ಟಿಗೆ 2014ರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆಗೆ ನಿಂತ್ಕೊಂಡಿದ್ದೆ. 2017ರ ಉಪಚುನಾವಣೆಯಲ್ಲಿ ನಾನು ಕಂಟೆಸ್ಟ್ ಅನ್ನ ಮಾಡಿ ಒಂದು ಆಡಳಿತಾರೂಢ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತ ಸಹ ನಾನು 5 ಪಟ್ಟು ಮತಗಳನ್ನು ಜಾಸ್ತಿ ತಗೊಂಡಿದ್ದೆ. ನಾನು ಪಕ್ಷೇತರ ಅಭ್ಯರ್ಥಿಯಾಗಿ 5. ಇವರಿಗೆ ಮತದಾರರ ನೋಂದಣಾಧಿಕಾರಿ, ಕರ್ನಾಟಕ ಆಗ್ನೇಯ ಪದವೀಧರ, ಕರ್ನಾಟಕ ಆಗ್ನೇಯ ಪದವೀಧರರ ಕ್ಷೇತ್ರ. ಮಾನ್ಯರೇ, ನನ್ನ ಹೆಸರನ್ನು ಡ್ಯಾಶ್ ಪದವೀಧರ ಚುನಾವಣಾ ಕ್ಷೇತ್ರ ಅಂದ್ರೆ ಕರ್ನಾಟಕ ಆಗ್ನೇಯ ಪದವೀಧರ. ಅದಾದ ನಂತರ ಕೆಳಗಡೆ ಪೂರ್ಣ ಹೆಸರನ್ನು ಬರಬೇಕಾಗುತ್ತೆ. ಜೊತೆಗೆ ತಂದೆ ಹೆಸರು, ತಾಯಿ ಹೆಸರು ಅಥವಾ ಗಂಡನ ಹೆಸರು ಪೂರ್ಣವಾಗಿ ಬರಬೇಕಾಗುತ್ತೆ. ವಿದ್ಯಾರ್ಹತೆ ಹೇಗಾಗುತ್ತಂದ್ರೆ, ಈಗ ಕೆಲವರು BA ಮಾಡಿ MA ಮಾಡಿರ್ತಾರೆ. ಬರೀ BA ಮಾಡಿದ್ರೆ BA ಆಗಿರ್ಬೇಕು, BA ಮಾಡಿ MA ಮಾಡಿದ್ರೆ ಸಹ MA ಆಗಬೇಕಾಗುತ್ತೆ. ಬಟ್ MA ಅಂತೇಳಿ ಮತ್ತೆ ಎಕ್ಸ್ಟ್ರಾ ಅವರು ಅಲ್ಲಿ ಬರ್ದಿದ್ದಾಗ ಆ MAದು ಕೂಡ ಸಹ ಜೆರಾಕ್ಸ್ ಪ್ರತಿ ಆಗ್ಬೇಕಾಗುತ್ತೆ, ಜೆರಾಕ್ಸ್ ಪ್ರತಿ ಆಗ್ಬೇಕಾಗುತ್ತೆ ಡಬಲ್ ಡಿಗ್ರಿ ಮಾಡಿದ್ರೆ. ಜೊತೆಗೆ ಮನೆ ವಿಳಾಸ ಇರುತ್ತೆ, ವಿಳಾಸವನ್ನು ಫಿಲಪ್ ಮಾಡಬೇಕಾಗುತ್ತೆ. ವಯಸ್ಸು, ವರ್ಷ, ಎಷ್ಟು ತಿಂಗಳು ಅಂತೇಳಿ. ಅಂಗವೈಕಲ್ಯರಿದ್ರೆ ಅಂಗವೈಕಲ್ಯದ್ದು ಸಹ ಮೆನ್ಷನ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಸಪರೇಟ್ ಆದಂತ ಅಲ್ಲಿ ವೋಟ್ ಮಾಡ್ಬೇಕಾದಾಗೆ ಇದಾಗುತ್ತೆ.
ಜೊತೆಗೆ ವಿಧಾನಸಭಾ ಕ್ಷೇತ್ರದ ಸಂಖ್ಯೆ ಮತ್ತು ಹೆಸರು. ನಮ್ದು ವೋಟರ್ ಐಡಿ ಕಾರ್ಡ್ ಅಲ್ಲಿ ವಿಧಾನಸಭಾ ಕ್ಷೇತ್ರದ ಸಂಖ್ಯೆ ಇರುತ್ತೆ ಮತ್ತೆ ಹೆಸರು ಇರುತ್ತೆ. ಮತದಾರರ ಭಾಗ ಮತ್ತೆ ಕೇಂದ್ರದ ಸಂಖ್ಯೆ ಗೊತ್ತಿದ್ರೆ ಮಾತ್ರ. ಜನ್ಮ ದಿನಾಂಕ ಒಂದು ಹಾಕ್ಬೇಕಾಗುತ್ತೆ. ಅದಾದ ನಂತರ ಮತದಾರರ ಭಾವಚಿತ್ರ ಇರುವ ಯಾವ್ದಾದ್ರು ಸಂಖ್ಯೆ ಚೀಟಿ ಒಂದು ನಂಬರ್ ಬರಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಅಥವಾ ವೋಟರ್ ಐಡಿ ಕಾರ್ಡ್ ನಂಬರ್. ಜೊತೆಗೆ ಆಧಾರ್ ಕಾರ್ಡ್ ಸಂಖ್ಯೆ ಮೆನ್ಷನ್ ಮಾಡಬೇಕಾಗುತ್ತೆ, ಮೊಬೈಲ್ ನಂಬರ್ ಮತ್ತೆ ಇಮೇಲ್. ಇಮೇಲ್ ಏನು ಕಂಪಲ್ಸರಿ ಏನಿಲ್ಲ, ಬಟ್ ಫೋನ್ ನಂಬರ್ ಮಾತ್ರ ಮೆನ್ಷನ್ ಮಾಡಬೇಕಾಗುತ್ತೆ. ಏನಕ್ಕೆ ಫೋನ್ ನಂಬರ್ ಮೆನ್ಷನ್ ಮಾಡ್ಬೇಕಾಗ್ತಂದ್ರೆ, ಏನನ್ನ ಮಾಹಿತಿ ಕೊರತೆ ಇದ್ದಾಗ ಅವ್ರು ಏನ್ ಮಾಡ್ತಾರೆ, ಚುನಾವಣಾ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾಹಿತಿ ತಗೊಳಕ್ಕೆ ಫೋನ್ ನಂಬರ್ ಬೇಕಾಗುತ್ತೆ. ಅದಾದ ನಂತರ ಏನಪ್ಪಾ ಅಂದ್ರೆ, ನೆಕ್ಸ್ಟ್ ಅಷ್ಟೇ ಸಿಗ್ನೇಚರ್ ಹಾಕಿದ್ರೆ ಇನ್ನು ಉಳಿದೆಲ್ಲನೂ ಚುನಾವಣಾಧಿಕಾರಿಗಳು ಕನ್ಫ್ಯೂಸ್ ಮಾಡ್ಕೊತಾರೆ. ಸರ್, ನನ್ನ ಹತ್ರ ನಾನು ಮಾಡ್ಸಿದೀನಿ, ನನ್ನ ಹತ್ರ ಇದೆ ಅಂತ ಹೇಳಿ ಅವ್ರು ಹೋಗಿ ಮತ ಹಾಕಕ್ ಹೋದಾಗ ಅಲ್ಲಿ ಇರೋದಿಲ್ಲ. ಯಾಕಂದ್ರೆ ಆ ಲೀಸ್ಟ್ ಅಲ್ಲಿ ಹೊಸ ಸೇರಿಸಿರೋದಿಲ್ಲ. ಹಂಗಾಗಿ ಅವ್ರು ಏನ್ ಮಾಡ್ತಾರೆ, ಪ್ರತಿ ವರ್ಷನೂ ಎನ್ರೋಲ್ಮೆಂಟ್ ಕಂಪಲ್ಸರಿ ಇರುತ್ತೆ. ಅಂದ್ರೆ ಪ್ರತಿ ಚುನಾವಣೆಗೂ ಎನ್ರೋಲ್ಮೆಂಟ್ ಕಂಪಲ್ಸರಿ ಇರುತ್ತೆ. ಆ ಒಂದು ವಿಷಯವನ್ನ ದಯಮಾಡಿ ಎಲ್ಲ ಸಾರ್ವಜನಿಕರು ತಿಳ್ಕೋಬೇಕಾಗುತ್ತೆ. ಯಾಕಂದ್ರೆ ಈ ಸರಿ ನಮ್ಮ ಒಂದು ಗುರಿ, ಈಗಾಗಲೇ ಯಾವ ಪಕ್ಷಗಳು ಸಹ ಇನ್ನೂ ಇದ್ರ ಕಡೆ ಗಮನ ಕೊಟ್ಟಿಲ್ಲ. ನಾವು ಈಗಾಗಲೇ ಒಂದು ವರ್ಷದಿಂದ ಇದೇ ಒಂದು ಪ್ರೊಸೀಜರ್ ಇದ್ದೀವಿ. ಫಾರಮ್ಸ್ ನ ಡಿಸ್ಟ್ರಿಬ್ಯೂಷನ್ ಮಾಡೋದು ಮತ್ತೆ ಅವ್ರಿಗೆ ಇದ್ರ ಬಗ್ಗೆ ಅರಿವನ್ನ ಕೊಡ್ತಕ್ಕಂಥದ್ದು ಅಂತೇಳಿ ನಾವು ಇದೇ ಒಂದು ಕಾರ್ಯಕ್ರಮದಲ್ಲಿ ಇದೀವಿ. ಅಂದ್ರೆ ಒಂದು ಈ ಪ್ರೋಸೆಸ್ ಅಲ್ಲಿ ಇದೀವಿ. ಈಗ ಇವತ್ತು ಇಲ್ಲಿ ಮಾಲೂರಲ್ಲಿ ಸಾಂಕೇತಿಕವಾಗಿ ನಾವು ಏನೊಂದು ಈ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಸ್ಟಾರ್ಟ್ ಮಾಡಿ, ಟೋಟಲಿ ಎಷ್ಟು ನಮ್ಮ ಒಂದು ತಾಲೂಕುಗಳು ಬರುತ್ತೆ, 31 ತಾಲೂಕುಗಳು ಪ್ಲಸ್ ಈಗ ಒಂದು ಎರಡು ಹೊಸದಾಗಂದ್ರೆ 33 ತಾಲೂಕುಗಳು ಸಹ ನಾವು ಪ್ರತಿ ತಾಲೂಕು ವೈಸ್ ಪ್ರೆಸ್ ಮೀಟ್ ಮಾಡಿ, ಜೆಡಿಯು ಪಕ್ಷದ ವತಿಯಿಂದ ಜೊತೆಗೆ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗದ ಒಂದು ಟೀಮ್, ಆ ಜೊತೆಗೆ ಹ್ಯೂಮನ್ ರೈಟ್ಸ್ ಟೀಮ್, ಕೆಆರ್ಎಸ್ ಪಕ್ಷನೂ ಸಹ ನಮಗೆ ಬೆಂಬಲವನ್ನ ಸೂಚಿಸ್ತಾ ಇದೆ. ನಾವು ಸಹ ಎನ್ರೋಲ್ ಮಾಡೋದಕ್ಕೆ ನಿಮಗೆ ಸಹಕಾರ ಕೊಡ್ತಾ ಇದೀವಿ ಅಂತೇಳಿ. ಅದ್ರ ಜೊತೆಗೆ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಸಂಘಟನೆಗಳಾಗಿರ್ಬೋದು, ಅವೆಲ್ಲ ಸಹ ನಮ್ಗೆ ಈ ಸರಿ ಬಹಳಷ್ಟು ಬೆನ್ನೆಲುಬಾಗಿ ನಿಂತ್ಕೊತಾ ಇದೆ. ಜೊತೆಗೆ ಈಗ ನಾನು ಈಗಾಗಲೇ ಜೆಡಿಯು ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತಾಗಿ ನನ್ನ ಒಂದು ಘೋಷಣೆ ಮಾಡಿರ್ತಾರೆ. ಬಟ್ ನಮ್ಮ ಪಕ್ಷ ಜೆಡಿಯು ಪಕ್ಷ ಕೇಂದ್ರದಲ್ಲಿ ಎನ್ಡಿಎ ಮೈತ್ರಿಕೂಟದಲ್ಲಿ ಪ್ರಬಲವಾದಂತಹ ಪಕ್ಷ. ನಿತೀಶ್ ಕುಮಾರ್ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಹಾಗೂ ಬಿಹಾರದ ಮುಖ್ಯಮಂತ್ರಿಗಳಾಗಿರ್ತಾರೆ. ಹಾಗಾಗಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಸಹ ನಡೆದಿದೆ.